Hi, hello, good morning, welcome back to my channel. Non Deepika Gowda. ನಾನು ಇವತ್ತು ನಿಮಗೆ ಮಾರ್ಕೆಟ್ಗೆ ಹೋಗಿ ಯಾವ್ಯಾವ ರೀತಿ ಎಲ್ಲ ಪರ್ಚೇಸ್ ಮಾಡಿದ್ದೀನಿ ಅಂತ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋದ ಅಂತ ಅನ್ಕೊಂಡಿದೀನಿ. ನಾನ್ ಬೆಳಿಗ್ಗೆ 5:45ಗೆ ಮನೆ ಬಿಟ್ಟಿರೋದು ಮಾರ್ಕೆಟ್ಗೆ ಬರೋದಕ್ಕೋಸ್ಕರ. ನಾನು, ನನ್ನ ಹಸ್ಬೆಂಡ್ ಮತ್ತೆ ನನ್ನ ಮಗ ಮೂರು ಜನ ಕೂಡ ಬಂದಿದೀವಿ. ಬಟ್ ನಮ್ಮ ಮನೆಯವರು, ಪಾಪು ಇಬ್ರು ಕೂಡ ಮೇಲ್ಗಡೆ ಆ ಫ್ಲೈಓವರ್ ಮೇಲೆ ಉಳ್ಕೊಂಡ್ರು. ನಾನ್ ಮಾತ್ರ ಒಳಗಡೆ ಬಂದೆ. ಅವನು ಕರ್ಕೊಂಡ್ ಬಂದ್ರೆ ಹಿಂಸೆ ಆಗುತ್ತೆ ಅನ್ಬಿಟ್ಟು ನಮ್ಮ ಮನೆಯವ್ರು ನೀನೇ ಹೋಗು, ನೀನೇ ಎಷ್ಟಾಗುತ್ತೋ ಅಷ್ಟ್ರ ಮಟ್ಟಿಗೆ ಪರ್ಚೇಸ್ ಮಾಡ್ಕೊಂಡ್ ಬಾ ಅಂತ ಅಂದ್ರು. ಹಾಗಾಗಿ ನಾನು ಒಬ್ಳೆ ಬಂದಿದ್ದೀನಿ ಮಾರ್ಕೆಟ್ ಒಳಗಡೆ. ಎಷ್ಟು ಮಟ್ಟಿಗೆ ಪರ್ಚೇಸ್ ಮಾಡ್ಕೊಂಡು ಹೋಗ್ತೀನೋ ಅಂತ ನಾನು ಡೌಟ್ ಅಲ್ಲೇ ಇದ್ದೆ. ಬಟ್ ಆದ್ರೂ ಕೂಡ ನನ್ಗೆ ಹೆಂಗ್ ಅನ್ಸುತ್ತೆ, ನನ್ಗೆ ಎಷ್ಟು ಕಂಫರ್ಟಬಲ್ ಅನ್ಸುತ್ತೆ ಅಷ್ಟ್ರ ಮಟ್ಟಿಗೆ ನಾನು ಶಾಪಿಂಗ್ ಮಾಡ್ಕೊಂಡು ಶಾಪಿಂಗ್ ಅಲ್ಲೂ ಕೂಡ ಎಂಜಾಯ್ ಮಾಡ್ತಾ ಇದ್ದೆ. ನಂಗಂತೂ ಸಿಂಗಲ್ ಆಗಿ ಏನಾದ್ರು ಬಿಟ್ಬಿಟ್ರೆ ಚೆನ್ನಾಗಿ ಶಾಪಿಂಗ್ ಮಾಡೋದ್ರ ಜೊತೆಗೆ ಅದ್ರ ಆ ಖುಷಿನ, ಆ ಫೀಲ್ನ ನಾನು ಎಂಜಾಯ್ ಮಾಡ್ತಾ ಇರ್ತೀನಿ. ಇಲ್ಲಿ ಹೂ ಮಾರ್ಕೆಟ್ ಬಂದೆ. ಹಂಗೆ ಒಂದ್ ರೌಂಡ್ ಫಸ್ಟ್ ನಾನು ಎಲ್ಲಾ ಕಡೆನೂ ತಿರ್ಗಾಡ್ಕೊ ಬಂದ್ಬಿಟ್ಟೆ, ಎಲ್ಲೆಲ್ಲಿ ಯಾವ್ಯಾವ ರೇಟ್ ಇದೆ ಅಂತ. ಆಮೇಲೆ ಮತ್ತೆ ರಿಟರ್ನ್ ಹೋಗಿದ್ ನಾನು ತಗೊಳ್ತಾ ಇದ್ದೆ. ಲಾಸ್ಟ್ ನನ್ಗೆ ಫೇವ್ರೇಟ್ ಅಂದ್ರೆ ಹೂವನ್ನು ಕೂಡ ಹೌದು. ಯಾಕಂದ್ರೆ ನನ್ಗೆ ಪೂಜೆಗೆ ಮೂರ್ ಕಡೆ ಪೂಜೆ ಮಾಡೋದಕ್ಕೆ ಹೂವ ಬೇಕಿತ್ತು. ಹಾಗಾಗಿ ನಾನು ಹೂವ ಹುಡಿಕೊಂಡ್ ಬಂದೆ. ಇಲ್ಲಿ ಫ್ಲವರ್ ಮಾರ್ಕೆಟ್ ಅಲ್ಲಂತೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದ್ವು, ಕಲರ್ಫುಲ್ ಹೂವಗಳಿದ್ವು. ಬಟ್ ಒಂದೊಂದು ಒಂದೊಂದ್ ತರ ಡಿಫ್ರೆಂಟ್ ಅಮೌಂಟ್ ಇತ್ತು. 110 ರೂಪಾಯಿಂದ 150 ರೂಪಾಯಿವರೆಗೂ ಸಾಮಂತಿಗೆ ಹೂವ ಇತ್ತು. ಮತ್ತೆ ಗುಲಾಬಿ ಬಂದು 200 ರೂಪಾಯಿ ಇತ್ತು. ಆದ್ರೂ ಎಲ್ಲ ಕೂಡ ಫ್ರೆಶ್ ಆಗಿತ್ತು, ಎಲ್ಲ ನೋಡೋದಕ್ಕೆ ಚೆನ್ನಾಗಿತ್ತು. ನನ್ ಕೈಲಿ ಎಷ್ಟಾಗುತ್ತೆ ಅಷ್ಟನ್ನ ನಾನು ಪರ್ಚೇಸ್ ಮಾಡಿದೆ. ಪರ್ಚೇಸ್ ಎಲ್ಲ ಆದ್ಮೇಲೆ ನಾವು ಮನೆ ಕಡೆ ರಿಟರ್ನ್ ಆಗ್ತಾ ಇದ್ವಿ. ಅದ್ರಲ್ಲಂತೂ ತುಂಬಾ ಅಂದ್ರೆ ರಿಟರ್ನ್ ಆಗ್ಬೇಕಾದ್ರೆ ತುಂಬಾ ರಶ್ ಇತ್ತು ರೋಡು. ನಮ್ಮ ಮನೆಯವ್ರ ಪಾಪ ನಾನ್ ಹೋಗಿದ್ರಂತೂ ತುಂಬಾ ಸುಸ್ತೇ ಆಗ್ಬಿಟ್ಟಿರುವೆ. ಮೊದಲನೇ ಸಲ ಅಲ್ವಾ ಅಂದ್ಬಿಟ್ಟು ನಮ್ಮ ಮನೆಯವರು ನನ್ನನ್ನು ಕರ್ಕೊಂಡ್ ಹೋದ್ರು. ನಾವು ಬೆಳಗ್ಗೆನೆ ಎದ್ದು ಹೊರ್ಟೋಗಿದ್ವಿ. ಪಾಪ ನನ್ ಮಗನೂ ಫ್ರೆಶ್ ಅಪ್ ಆಗಿಲ್ಲ, ನಾನ್ ಸ್ವಲ್ಪ ಫ್ರೆಶ್ ಅಪ್ ಆಗಿ ಬಂದಿದ್ದೆ. ಆದ್ರೂ ಕೂಡ ಅಲ್ಲೆಲ್ಲ ಸುತ್ತಾಡ್ ಪತ್ತಾಡಿ ಹುಚ್ಚಿ ಆದಂಗ್ ಆಗ್ಬಿಟ್ಟಿದೀನಿ. ಇಲ್ಲಿ ನನ್ ಮಗ ಅಲ್ಲಿಂದ ಬಂದ್ಮೇಲೆ ಗ್ಯಾಸ್ ಹಾಕಿಸ್ಬೇಕಾಗಿತ್ತು. ನಾವ್ಯಾರು ಗ್ಯಾಸ್ ಹಾಕ್ಸಕ್ಕೆ ಅನ್ಬಿಟ್ಟು ನಿಲ್ಸಿದ್ರು. ಹಂಗೆ ಇಬ್ರು ಮಾತಾಡ್ಕೊಂಡು ರೇಟ್ ಎಲ್ಲೆಲ್ಲಿ ಏನೇನ್ ರೇಟು ಎಷ್ಟಾಯ್ತು ಅಂತೆಲ್ಲ ಉದ್ದಕ್ಕೂ ಮಾತಾಡ್ಕೊಂಡ್ ಬಂದ್ವಿ. ನಾವು ಬೆಳಿಗ್ಗೆ ಮಾರ್ಕೆಟ್ ಹೋಗೋಕಿನ್ ಮುಂಚೆನೆ ನಾನು ಗಾಡಿನ ತಂದು ಇಲ್ಲಿ ನಿಲ್ಸಿದ್ದೆ. ಆಕ್ಚುಲಿ ಹೇಳ್ಬೇಕು ಅಂತ ಅಂದ್ರೆ ಸರ್ವಿಸ್ ಮಾಡೋ ಅಂಗಡಿನೇ ಓಪನ್ ಇರ್ಲಿಲ್ಲ. ಆದ್ರೂ ಕೂಡ ನಾನು ಇಲ್ಲಿ ಹಾಕಿ ಹೋಗಿದ್ದೆ. ಆ ಕಡೆಯಿಂದ ಬಂದ್ಮೇಲೆ ಟೈಮ್ ಆಗಿರುತ್ತಲ್ವಾ, ಹೇಗೂ ಸರ್ವಿಸ್ ಬಿಡ್ಬೋದು ಅಂತ ನಾವು ತರಕಾರಿ ಎಲ್ಲ ತಗೊಬರೋ ದಾರಿನಲ್ಲೇ ಅದನ್ನ ಬಿಟ್ಟು ನಾವು ಮನೆ ಕಡೆ ರಿಟರ್ನ್ ಆದ್ವಿ. ರಿಟರ್ನ್ ಆಗ್ಬೇಕಾದ್ರೆ ನಮ್ಮ ಮನೆಯವರು ಬೆಲ್ಟ್ ತಗೊಳೋದ ಕಣೆ ಅಂತ ಅಂದ್ರು. ಅವರು 2 ಬೆಲ್ಟ್ ನ ತಗೊಂಡ್ರು, ನನ್ಗೊಂದು ನನ್ ಮಗಂಗೊಂದು ತಗೊಂಡ್ವಿ. ಒಟ್ಟು 4 ಬೆಲ್ಟ್ ತಗೊಂಡ್ವಿ. ತುಂಬಾ ಚೆನ್ನಾಗಿತ್ತು ಬೆಲ್ಟ್ ಮಾತ್ರ. ಇದೇ ಬೆಲ್ಟ್ ನ ನಾವು ಹೊರಗಡೆ ಎಲ್ಲಾದ್ರೂ ತಗೊಳ್ತೀವಿ ಅಂತ ಅಂದ್ರೆ ತುಂಬಾ ಕಾಸ್ಟ್ಲಿ ಆಗಿರೋದು. ಪಾಪ ಇವ್ರು ನಮ್ಮೂರ್ ಸೈಡ್ನವರು, ಕೇರ್ಪೇಟೆ ಪಕ್ಕ ಸಂತೆ ಬಾಚಳ್ಳಿಯವರು. ಅವರು ತುಂಬಾ ಕಮ್ಮಿ ರೇಟ್ಗೆ ಕೊಟ್ರು. ಒಂದೊಂದ್ ಬೆಲ್ಟ್ ನ 110 ರೂಪಾಯಿ ಕೊಟ್ರು. ತುಂಬಾ ಚೆನ್ನಾಗಿದೆ, ಕಂಫರ್ಟಬಲ್ ಪ್ರೈಸ್ ಅಂತಾನು ಅನ್ನಿಸ್ತು ನನಗೆ. ನನ್ ಮಗಂಗೂ ಕೂಡ ಒಂದ್ ತಗೊಂಡ್ವಿ, ಅದು ಕ್ಯೂಟ್ ಆಗಿತ್ತು, ಅವನೇ ಸೆಲೆಕ್ಟ್ ಮಾಡ್ದ.
ಅದು ಕುಂತ ಎದ್ದಾಗ ಬರುತ್ತೆ ಬೇಡ, ಕುಂತಾಗೂ ಎದ್ದಾಗ ಡಿಫ್ರೆಂಟ್ ಬರುತ್ತೆ.
ದೀಪೆ ಆಯ್ತು ಕಣೆ, ಸಾಕು, ಓಲೆ ನೋಡಿ ಹಿಂಗಿಲ್ಲ.
ಆ ಕಡೆ ಐತೆ ನೋಡಿ, ಇನ್ನೊಂದು ಇರ್ಬೇಕು, ಒಂದೆರಡು ಅವ ಆ ಕಡೆ.
ಹಾಂ, ಇನ್ನೊಂದು ಎರಡವೆ.
ಹ್ಞೂ, ಸಾಕು.
ಸರಿ ಅಣ್ಣ.
ನೋಡಿ ಯಾವ ರೀತಿ ಇದೆ ಬೆಲ್ಟ್ ಅಂತ, ತುಂಬಾ ಚೆನ್ನಾಗಿದೆ, ಕ್ಯೂಟ್ ಆಗಿದೆ. ನಾವು ದುಡ್ಡು ಕೊಟ್ಟಿರೋದಕ್ಕಿಂತ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಹೇಳ್ಬೇಕು ಅಂದ್ರೆ ಇದು ಹೊರಗಡೆ ಎಲ್ಲಾದ್ರೂ ತಗೊಳ್ತೀವಿ ಅಂತಂದ್ರೆ ತುಂಬಾ ಜಾಸ್ತಿನೇ ಅಮೌಂಟ್ ಹೇಳಿರೋರು. ನಾನು ಒಂದೊಂದಕ್ಕೂ 110 110 ತರ ಪೇ ಮಾಡಿದೀನಿ. ನಂಗಂತೂ ತುಂಬಾ ಇಷ್ಟ ಆಯ್ತು. ನಿಮ್ಗೂ ಕೂಡ ಇಷ್ಟ ಆದ್ರೆ ಲೈಕ್ ಮಾಡಿ. ಅಲ್ಲಿಂದ ಬಂದ್ಮೇಲೆ ಮತ್ತೆ ಮನೆಗ್ ಬಂದು ಮತ್ತೆ ಹೋದಾಗ ಗಾಡಿ ಸರ್ವಿಸ್ ಆಗಿತ್ತು. ಅದನ್ ಗಾಡಿ ತಗೊಂಡು ನನ್ಗೂ ಕೂಡ ಸ್ಲಿಪ್ಪರ್ ಬೇಕಿತ್ತು. ನಾನ್ ಯಾವಾಗ್ಲೂ ಸ್ಲಿಪ್ಪರ್ ತಗೊಂಡ್ರೆ RR ನಗರದಲ್ಲೇ ಶಾಪಿಂಗ್ ಸಿಟಿನಲ್ಲಿ ತಗೊಳ್ತಾ ಇದ್ದೆ. ಬಟ್ ಉಪನಗರ ಬಂದ್ರೆ ಇಲ್ಲೂ ಕೂಡ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ ಸ್ಲಿಪ್ಪರು. ತುಂಬಾ ಕಂಫರ್ಟಬಲ್ ಇರುತ್ತೆ, ಮತ್ತೆ ಪ್ರೈಸು ಕೂಡ ತುಂಬಾ ಕಮ್ಮಿ, ಕ್ವಾಲಿಟಿನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇಲ್ಲಿ ಕರ್ಕ ಬಂದೆ. ಹೆಂಗೂ ಸರ್ವಿಸಿಗೆ ಉಪನಗರನೇ ಅಲ್ವಾ ಬಿಟ್ಟಿದ್ದು, ಹಾಗಾಗಿ ಇಲ್ಲಿಗ್ ಬಂದು ನೋಡ್ತಾ ಇದ್ವಿ. ನಮ್ಮ ಮನೆಯವ್ರು ಚೂಸ್ ಮಾಡಿದ್ರು ಯಾವ್ದು ಚೆನ್ನಾಗಿದೆ ಅಂದಿದ್ದಕ್ಕೆ ಇದೇ ಚೆನ್ನಾಗಿದೆ ತಗೋ ಅಂತ.
ಎರಡಲ್ಲ.
ಅವ್ರಿಗೆ ಇಷ್ಟ ಆಗುವಂತ ಸ್ಲಿಪ್ಪರ್ನೇ ತಗೊಂಡೆ. ಅದು ಕೂಡ ಕಲರ್ ತುಂಬಾ ಚೆನ್ನಾಗಿತ್ತು.
ಅಲ್ವಾ? ನಿಮ್ಮ ಮೇಡಮ್ ಅವರು ತಂದ್ರು ಎರಡು ಹಾಕಿ ನೋಡಿದೀವಿ, ಎರಡು ಹಾಕಿ ನೋಡು. ನಮಗೇನು ಬಾಳಿಕೆ ಬರವೇ ಇವು ಚೆನ್ನಾಗಿ, ಒಂದು ವಾರ ರೂಢಿ ಅದು, ಬಾಳಿಕೆ ಬರವೇ ಇವು. ಅವು ಉಂಟಾಗಿದ್ದವರು ಉಂಟ ಕಿತ್ತೋಗ್ಬಿಟ್ರೆ ಮುಗಿದೋಯ್ತು.
ಅಪ್ಪ, ಇದು ಒಂಟಿ ಇಲ್ವಲ್ಲಪ್ಪ, ಒಂಟೆ ಬೇಗ ಕೀಳಲ್ಲ.
ಹಾಂ, ಎರಡು ಹಾಕೊಂಡು
ಹಂಗಲ್ಲ, ಇದೊಂದು ಇದೊಂದು ಹಾಕೊಂಡು.
ಯಾವ ಕಲರು? ಈ ಇದರಲ್ಲಿ ಈ ಕಲರ್ ಬರೋಕತ್ತಂತಂದರೆ
ನಾನು ಆಕ್ಚುಲಿ ಈ ಕಲರ್ನ ಇಷ್ಟಪಟ್ಟೆ, ಬಟ್ ಅದು ಸಿಗ್ಲಿಲ್ಲ ನನಗೆ.
ಒಬ್ಬ ನಿಮ್ಮ ಅಲ್ಲುಗಳು ನಿಮಗೆ ಕಲರ್ ಚೆನ್ನಾಗದೆ ಅಂತ.
ಫೈನಲಿ ಇವೆರಡ್ ಪೇರ್ನ ತಗೊಂಡ್ ಬಂದ್ವಿ.
ಯಾವ ಜೊತೆ.
ನನ್ಗೆ ತುಂಬಾ ಇಷ್ಟ ಆಯ್ತು. ನಾನಿವಾಗ ಸ್ಲಿಪ್ಪರ್ ತಗೊಳ್ಳೋದು ಕಾರಣ ಏನು ಅಂತ ಅಂದ್ರೆ, ನಾನ್ ದೀಪಾವಳಿನಲ್ಲಿ ಆಲ್ರೆಡಿ ಈ ತರ ಸ್ಲಿಪ್ಪರ್ ತಗೊಂಡಿದ್ದೆ. ನಂದೊಂದು ನನ್ ಮಗಂದೊಂದು ಸ್ಲಿಪ್ಪರ್ನ ನಾಯಿ ಎತ್ಕೊ ಹೊರ್ಟೋಗಿತ್ತು. ಹಾಗಾಗಿ ನಾನು ಈ ಸ್ಲಿಪ್ಪರ್ನ ತಗೊಂಡೆ.
ಇವತ್ತೇ ಮೊದಲು ಮಾರ್ಕೆಟ್ಗೆ ಹೋಗಿ ಪರ್ಚೇಸ್ ಮಾಡ್ಕೊಂಡು ಬಂದಿರೋದು. ಅದು ಇವತ್ತು ಮೊದಲನೇ ದಿನ ಆಗಿರೋದ್ರಿಂದ ನನ್ನ ಹಸ್ಬೆಂಡ್ ಜೊತೆ ನಾನು ಹೋಗಿದ್ದೆ. ನಾನು, ನನ್ನ ಮಗ ಮತ್ತೆ ನನ್ನ ಹಸ್ಬೆಂಡ್ ಮೂರು ಜನನೂ ಕೂಡ ಹೋಗಿದ್ವಿ. ತುಂಬಾ ಬೇಗನೆ ಎದ್ದು ಹೋಗಿದ್ವಿ. ಏನೇನೆಲ್ಲ ಪರ್ಚೇಸ್ ಮಾಡ್ಕೊ ಬಂದಿದ್ದೀನಿ, ಅದ್ರ ಬೆಲೆ ಏನು ಅನ್ನೋದನ್ನ ನಾನು ತೋರಿಸ್ತಾ ತೋರಿಸ್ತಾನೆ ನಿಮ್ಗೆ ಹೇಳ್ತಾ ಹೋಗ್ತೀನಿ, ನೀವು ಅಬ್ಸರ್ವ್ ಮಾಡಿ. ಬನ್ನಿ ನೋಡೋದ ವಿಡಿಯೋನ. ನಾನು ಅರ್ಧ ಕೆಜಿ ಗುಲಾಬಿನ ತಗೊಂಡ್ ಬಂದಿದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ, ತುಂಬಾ ಅಂದ್ರೆ ತುಂಬಾ ಫ್ರೆಶ್ ಆಗಿ ಸೂಪರ್ ಆಗಿದೆ.
ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ಸಖತ್ತಾಗಿದೆ. ಏನು ಅಂತ ಅಂದ್ರೆ ನಾವು ಕೊಡೋ ಅಂತ ದುಡ್ಡಿಗೆ ಫ್ರೆಶ್ ಆಗಿ ನಮ್ಗೆ ಖುಷಿ ಆಗುವಂತ ಐಟಮ್ಗಳು ಸಿಕ್ತಾಗ ನಿಜಕ್ಕೂ ಖುಷಿ ಆಗುತ್ತೆ. ಅದಕ್ಕೆ 1 ರೂಪಾಯಿ ಬೆಲೆ ಜಾಸ್ತಿನೇ ಕೊಡ್ಬೇಕು ಅಂತ ಅನ್ಸುತ್ತೆ. ಆ ರೀತಿನೇ ಈ ಹೂವನ್ನು ಕೂಡ ನನ್ಗೆ ಸಿಕ್ತು. ಇದು ಅರ್ಧ ಕೆಜಿ ತಗೊಬಂದೆ. ಆಕ್ಚುಲಿ ಅದು ಒಂದ್ ಕೆಜಿ ಬಂದು 200 ಇತ್ತು. ನಾನು ಅರ್ಧ ಕೆಜಿ ತಗೊಂಡೆ. ಒಂದು 100 ರೂಪಾಯಿಗೆ, ಒಂದ್ 50 ರೂಪಾಯಿಗೆ ಹಾಕಿ ಅಂದೆ. ಅವ್ರು ಇಲ್ಲಮ್ಮ ನೀವು ಅರ್ಧ ಕೆಜಿನಾದ್ರೂ ತಗೋಬೇಕು ಅಂದ್ರು. ಹಾಗಾಗಿ ನಾನು ಅರ್ಧ ಕೆಜಿನ ತಗೊಂಡೆ ಇದನ್ನ. ಮತ್ತೆ ಇದು ಸಾಮಂತಿಗೆ ಹೂವು. ನಾವು ಸಾಮಂತಿಗೆ, ಸೇವಂತಿಗೆ ಅಂತೆಲ್ಲ ಹೇಳ್ತೀವಿ. ಅಲ್ಲಿ ಒಂದೊಂದು ಒಂದೊಂದ್ ತರ ರೇಟ್ ಇತ್ತು. ಅಲ್ಲಿ 150ರಿಂದ ಹಿಡಿದು, ಅಂದ್ರೆ 150 ಹೈಯೆಸ್ಟ್ ರೇಟ್ ಇತ್ತು ಕೆಜಿ. 120, 110, 100 ರೂಪಾಯಿ ಎಲ್ಲ ಇತ್ತು. 100 ರೂಪಾಯಿದು ಸ್ವಲ್ಪ ಅಷ್ಟು ಚೆನ್ನಾಗಿರ್ಲಿಲ್ಲ. ಇದು ನಾನು 120 ರೂಪಾಯಿಗೆ ತಗೊಬಂದೆ. ಇದು ಕೂಡ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. 1 ಕೆಜಿ ಅಷ್ಟು ನಾನು ತಗೊಂಡ್ ಬಂದಿದ್ದೀನಿ. ಏನಕ್ಕೆ 1 ಕೆಜಿ ಅಂತ ಅಂದ್ರೆ ನಾನು ದಿನ ಮನೇಲೂ ಕೂಡ ಪೂಜೆ ಮಾಡ್ತೀನಿ, ಮತ್ತೆ ಆಫೀಸಲ್ಲಿ ನಾನು 2 ಹತ್ರ ಪೂಜೆ ಮಾಡ್ತೀನಿ. ನಮ್ಮ ಮಾಸ್ಟರ್ ಕ್ಯಾಬಿನ್ ಅಲ್ಲಿ ಒಂದ್ ಹತ್ರ ಪೂಜೆ ಮಾಡ್ತೀನಿ, ಮತ್ತೆ ನನ್ ಕ್ಯಾಬಿನ್ಗೆ ಒಂದ್ ಹತ್ರ ಪೂಜೆ ಮಾಡ್ತೀನಿ. ಹಾಗಾಗಿ ನನ್ಗೆ ಇಷ್ಟು ಹೂವ ಬೇಕಾಗುತ್ತೆ. ಇದು ಸ್ವಲ್ಪ ಜಾಸ್ತಿ ಆಯ್ತು. ಆಕ್ಚುಲಿ ಅರ್ಧ ಕೆಜಿ ಕೇಳ್ದೆ ಅವರಿಗೆ, ಅರ್ಧ ಕೆಜಿ ಕೊಡಿ ಸರ್ ಅಂತ. ಅರ್ಧ ಕೆಜಿ ಎಲ್ಲ ಕೊಡಲ್ಲ ಕಣಮ್ಮ ಅಂತ ಹೇಳಿದ್ರು. ಹಾಗಾಗಿ ಗುಲಾಬಿನ ಅರ್ಧ ಕೆಜಿ, ಇದನ್ನ 1 ಕೆಜಿ ಅಷ್ಟು ನಾನು ತಗೊಂಡ್ ಬಂದೆ. ಪುದೀನ ಸೊಪ್ಪು ಒಂದ್ ವಾರಕ್ಕೆ ಆಗ್ಲಿ ಸಾಕು ಅಂತ ಅನ್ಬಿಟ್ಟು ಒಂದು ಕಟ್ಟು ದಪ್ಪ ಕಟ್ಟೆ ಕಟ್ಟಿದ್ದಾರೆ. ಒಂದು ಕಟ್ಟು ತಗೊಬಂದೆ. ಇದು ಕೇವಲ 10 ರೂಪಾಯಿ ಅಷ್ಟೇ. ಕೊತ್ತಂಬರಿ ಸೊಪ್ಪು ಇದನ್ನು 10 ರೂಪಾಯಿಗೆ ಕೊಟ್ರು. ಅವರು 20 ರೂಪಾಯಿ ಚೇಂಜ್ ಇಲ್ಲ ಅಂತ ಅಂದ್ರು. ನಾನು 20 ರೂಪಾಯಿ ಹೆಂಗೋ ಕೊಟ್ಟಿದ್ನಲ್ಲ, 10 ರೂಪಾಯಿ ಕೊಟ್ಟು ಪುದೀನ ತಗೊಂಡೆ. 10 ರೂಪಾಯಿ ಕೊಟ್ಟಿಗೆ ಚೇಂಜ್ ಇಲ್ಲ ಅನ್ನೋದಕ್ಕೋಸ್ಕರ ಅವರೇ 10 ರೂಪಾಯಿ. ಬೆಂಡೆಕಾಯಿ ಇದು ಕೆಜಿ ಗಟ್ಲೆ ಏನೋ ತಗೊಳ್ಳಿಲ್ಲ, ಅಲ್ಲಿ ಒಂದು ಪ್ಲೇಟ್ ಹಾಕಿ ಇಟ್ಟಿದ್ರು, ಹಾಗಾಗಿ ಹಂಗೆ ತಗೊಂಡೆ. ಇದು ಕೂಡ ತುಂಬಾ ಚೆನ್ನಾಗಿದೆ. ಕೇವಲ 20 ರೂಪಾಯಿ ಅಷ್ಟೇ. ಇದು ಒಂದ್ ಹತ್ತತ್ರ ಅರ್ಧ ಕೆಜಿ ಬರುತ್ತೆ. ನಿಂಬೆ ಹಣ್ಣು ಇಲ್ಲೆಲ್ಲ ತಗೊಳ್ತೀವಿ ಅಂದ್ರೆ 10 ರೂಪಾಯಿಗೆ 2 ಕೊಡ್ತೀನಿ, ಇಲ್ಲ 8 ರೂಪಾಯಿ 6 ರೂಪಾಯಿ ಒಂದು, ಈ ತರ ಎಲ್ಲ ಹೇಳ್ತಾರೆ. ನಾನು ಇಷ್ಟು ಹಣ್ಣು ತಗೊಬಂದಿದ್ದೀನಿ. ಇಷ್ಟು ಹಣ್ಣಿಗೆ ಅವ್ರು 30 ರೂಪಾಯಿ ಹೇಳಿದ್ರು, ನಾನು 25 ರೂಪಾಯಿ ಮಾಡ್ಕೊಳ್ಳಿ ಅಂತ ಅಂದೆ. ಒಂದು ಪ್ಲೇಟ್ ಅಲ್ಲಿ ಇಟ್ಟಿದ್ರು, ನಾನು 25 ರೂಪಾಯಿ ತಗೊಬಂದಿದ್ದೀನಿ. ಇಷ್ಟು ಹಣ್ಣು ಕಮ್ಮಿ ಅಂತ ಅಂದ್ರೆ ಎಷ್ಟಿದೆ ಅಂತ ಅಂದ್ರೆ ಇದ್ರಲ್ಲಿ 20 ಹಣ್ಣಿದೆ. ಇದ್ರಲ್ಲಿ 20 ಹಣ್ಣಿದೆ. 20 ಹಣ್ಣಕ್ಕೂ 25 ರೂಪಾಯಿ ಕೊಟ್ಬಿಟ್ಟು ಬಂದೆ. ಅವ್ರು ಆಕ್ಚುಲಿ 30 ಹೇಳಿದ್ರು, ನಾನು 25 ರೂಪಾಯಿ ಮಾಡ್ಕೊಂಡ್ ಕೊಡಿ ಅಂತ ಅಂದಿದ್ದಕ್ಕೆ ಏನೋ ಕೊಡ್ತಾ ಇರ್ಲಿಲ್ಲ ಅನ್ಸುತ್ತೆ, ನಾನು ಕೊಡಿ ಅಂಕಲ್ ಅಂತ ಸ್ವಲ್ಪ ಬಾರ್ಗಿನ್ ಟೈಪ್ ಅಲ್ಲಿ ಗೋಗಿರಿತಾ ಇದ್ದೆ. ತಗೊಂಡೋಗಮ್ಮ ಅಂತ 25 ರೂಪಾಯಿ ಕೊಟ್ರು ಇದನ್ನ. ಕ್ಯಾರೆಟ್ ತಗೊಬಂದೆ, ಇದು ಕೂಡ ಅಷ್ಟೇ. ಇದು ಕಮ್ಮಿ ಅಂತ ಅಂದ್ರು 1/4 ಕೆಜಿ ಮೇಲೆ ಇದೆ.
ಇದನ್ನ ಇಲ್ಲೆಲ್ಲಾದ್ರೂ ನಾವು ತಗೊಳ್ತೀವಿ ಅಂತ ಅಂದ್ರೆ ಕಾಲ್ ಕೆಜಿ ಅರ್ಧ ಕೆಜಿ ಹತ್ತತ್ರ ಇದೆ ನೋಡಿ ಎಷ್ಟಿದೆ, ಅರ್ಧ ಕೆಜಿ ಹತ್ತತ್ರ ಇದೆ. ಇದನ್ನ ಇಲ್ಲೇನಾದ್ರು ತಗೊಳ್ತೀವಿ ಅಂತ ಅಂದ್ರೆ 1 ಕೆಜಿ ಕ್ಯಾರೆಟ್ ರೇಟ್ ಜಾಸ್ತಿ ಆಗೋಗಿದೆ, ಹಾಗೆ ಹೀಗೆ ಅಂತ ಹೇಳ್ತಾರೆ. ಇದನ್ನ ತಟ್ಟೆಗೆ ಹಾಕಿಟ್ಟಿದ್ರು. ನಾನು ಕೆಜಿ ಗಟ್ಲೆ ತಗೊಳದ ಅಂತ ಹೋದೆ, ತಟ್ಟೆಗೆ ಹಾಕಿದ್ದೆ, ಚೆನ್ನಾಗಿತ್ತಲ್ಲ ಅಂದ್ಬಿಟ್ಟು ಓನ್ಲಿ 20 ರೂಪಾಯಿ ಅಲ್ವಾ ಅಂದ್ಬಿಟ್ಟು ತಗೊಂಡೆ. ಇದನ್ನ ನಾವ್ ಇಲ್ಲೆಲ್ಲಾದ್ರೂ ತಗೊಳ್ತೀವಿ ಅಂತ ಅಂದ್ರೆ ಅರ್ಧ ಕೆಜಿ ಲೆಕ್ಕದಲ್ಲಿ ಕೊಟ್ಟಿರೋರು. ಒಂದ್ 100 ರೂಪಾಯಿ ಕೆಜಿ ಅಂತ ಅಂದ್ರು 50 ರೂಪಾಯಿ ಆಗಿರೋದು. ನಾನು 20 ರೂಪಾಯಿಗೆ ತಗೊಬಂದೆ. 2 ಪ್ಲೇಟ್ನ ತಗೊಳದ ಅಂತ ಅನ್ಕೊಂಡೆ. ಮನೇಲೂ ಸ್ವಲ್ಪ ಇತ್ತಲ್ಲ, ಹಾಗಾಗಿ ಒಂದ್ ಪ್ಲೇಟೇ ಸಾಕು, ಸುಮ್ನೆ ಫ್ರೆಶ್ ಆಗಿ ತಿನ್ನೋದ, ನೆಕ್ಸ್ಟ್ ನೋಡೋದ ಎಷ್ಟು ದಿನ ಬಾಳ್ಕೆ ಬರುತ್ತೆ ಅಂತ ಅನ್ಬಿಟ್ಟು ಇದ್ ಮಾಡ್ದೆ. ಇದು ಸೌತೆಕಾಯಿ ಅಷ್ಟೇ, 2 ತರ ಇತ್ತು ಅಲ್ಲಿ ಸೌತೆಕಾಯಿ. 50 ರೂಪಾಯಿ ಗುಡ್ಡೆ ಮತ್ತೆ 30 ರೂಪಾಯಿ ಗುಡ್ಡೆ ಅಂತ. ಈ ಸೌತೆಕಾಯಿ 30 ರೂಪಾಯಿ, 30 ರೂಪಾಯಿ ತಗೊಬಂದೆ ಈ ಸೌತೆಕಾಯಿ. ಆಲ್ರೆಡಿ ಇದ್ರಲ್ಲಿ ಒಂದು ತಿನ್ಬಿಟ್ಟಿದೀವಿ. ಒಟ್ಟು 6 7 ಇತ್ತು, 7ರಲ್ಲಿ ಒಂದ್ ತಿಂದಿದೀವಿ. ಇದು ಹೇಳ್ಬೇಕು ಅಂದ್ರೆ ನನ್ನ ಫೇವ್ರೆಟ್ ಹಾಗಲಕಾಯಿ. ನಾನು ಯಾವಾಗ್ಲೂ ಡೈಲಿ ಬೆಳಿಗ್ಗೆ ಎದ್ದ ತಕ್ಷಣ ಮಾಡ್ಕೊಂಡು ಬೆಟ್ಟದ ನಲ್ಲಿಕಾಯಿ ಜೊತೆ ಹಾಗಲಕಾಯಿ ನನ್ಗೊಂದ್ ಬೇಕೇ ಬೇಕು. ಅಂದ್ರೆ ತುಂಬಾ ದೊಡ್ಡದಿದ್ರೆ ಅರ್ಧ ಹಾಕೊಂಡು ಜ್ಯೂಸ್ ಮಾಡ್ಕೊಂಡ್ ಕುಡಿತೀನಿ, ಇಲ್ಲ ಅಂತ ಅಂದ್ರೆ ಒಂದನೇ ಇದು ಚೋಟ ಚೋಟ ಇದೆಯಲ್ಲ, ಹಾಗಾಗಿ ಒಂದನೇ ಹಾಕೊಂಡ್ ಕುಡಿತೀನಿ. ಅದು ಎಷ್ಟು ಚೆನ್ನಾಗೈತೆ ಅಂತ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಫ್ರೆಶ್ ಆಗಿದೆ ಇದು. ಇದು ಒಂದ್ ಅರ್ಧ ಕೆಜಿ ಅಷ್ಟು ತಗೊಂಡೆ, ಅರ್ಧ ಕೆಜಿ 20 ರೂಪಾಯಿ ಅಷ್ಟೇ. ನಾನ್ ಮೊನ್ನೆ ಇಲ್ಲಿ ಅಂಗಡಿ ಹತ್ತಿರದ ಅಂಗಡಿಲಿ ತಗೊಂಡೆ, ಒಂದೇ ಒಂದ್ ತಗೊಬಂದೆ, ಖಾಲಿ ಆಗಿತ್ತು ಮನೇಲಿ ಅಂತ. ಇಲ್ಲಿ ಹೊರಗಡೆ ತಗೊಬಂದಿದ್ದಕ್ಕೆ 17 ರೂಪಾಯಿ ತಗೊಂಡ್ರು. ಒಂದ್ ಸ್ವಲ್ಪ ದೊಡ್ಡದಿತ್ತದು, 17 ರೂಪಾಯಿ ತಗೊಂಡ್ರು. ಇದು ಬೀನ್ಸು ಕೂಡ ಅರ್ಧ ಕೆಜಿ ತಗೊಬಂದೆ. ಅಲ್ಲಿ ಬೀನ್ಸು ಕೂಡ ತುಂಬಾ ಚೀಪ್ ರೇಟ್ ಅಲ್ಲಿ ಇತ್ತು, 70 ರೂಪಾಯಿ ಇತ್ತು. ಇದು ನನ್ ಬೀನ್ಸ್ ತುಂಬಾ ಚೆನ್ನಾಗಿತ್ತು, ತುಂಬಾ ಎಳೆದು ಕೂಡ ಹೌದು. ಹಾಗಾಗಿ 70 ರೂಪಾಯಿ ಅಂತ ಹೇಳಿದ್ರು. ನಾನು 30 ರೂಪಾಯಿ ಅಂದ್ರೆ ಅರ್ಧ ಕೆಜಿ ಕೊಡಿ ಸಾಕು ಅಂತ ಹೇಳಿದ್ದಕ್ಕೆ ಒಂದು 40 ರೂಪಾಯಿಗೆ ಹಾಕಿಸ್ಕೊಬಿಡಿ ಅಂತ ಅಂದ್ರು. ಒಂದ್ ಸ್ವಲ್ಪ ಅರ್ಧ ಕೆಜಿಗಿಂತ ಸ್ವಲ್ಪ ಜಾಸ್ತಿನೇ ಕೊಟ್ಟಿದ್ದಾರೆ ಬೀನ್ಸ್ನ. ಇದು ಬಟಾಣಿ, ಹಸಿ ಬಟಾಣಿ. ನಾನು ಇಲ್ಲೆಲ್ಲಾದ್ರೂ ತಗೊಳ್ತೀನಿ ಅಂತ ಅಂದ್ರೆ 140, 160 ಹೇಳ್ತಾರೆ ಕೆಜಿನ, ಜಾಸ್ತಿ ಆಗಿದೆ ಅಂತ. ಕೆಲವೊಂದ್ಸಲ 125 ಇರುತ್ತೆ. ನಾನು ಇದನ್ನ ಕೇವಲ 40 ರೂಪಾಯಿಗೆ ತಗೊಬಂದೆ. ಕೆಜಿ 80 ರೂಪಾಯಿ ಅಂತ ಹೇಳಿದ್ರು, ಅರ್ಧ ಕೆಜಿ ಕೊಡಿ ಅಂತ ಅಂದಿದ್ದಕ್ಕೆ 40 ರೂಪಾಯಿ ಹಾಕೊಂಡ್ರು ಇದನ್ನ. ಇದು ಹೂಕೋಸು. ಹೂಕೋಸ್ನ ನಾನು ಓನ್ಲಿ 30 ರೂಪಾಯಿಗೆ ತಗೊಬಂದಿದ್ದೀನಿ. ಇಲ್ಲೆಲ್ಲಾದ್ರೂ ಆದ್ರೆ ಕೆಜಿ ಗಟ್ಲೆ ಹೇಳ್ತಾರೆ, ನಾನು ಪೀಸ್ ಲೆಕ್ಕದಲ್ಲಿ ತಗೊಬಂದೆ. ಅಲ್ಲೂ ಕೆಜಿ ಗಟ್ಲೆ ಇತ್ತು, ಬೇಡ ಅಂತ ಅಂದ್ಬಿಟ್ಟು ಪೀಸ್ ಲೆಕ್ಕದಲ್ಲಿ ತಗೊಬಂದೆ, 30 ರೂಪಾಯಿ. ಇದು ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪನ್ನ ನಾನು ಒಂದೇ ಒಂದು ಕಟ್ ತಗೊಂಡೋಗದ ಅಂತ ಸುಮ್ನೆ ನೋಡ್ತಾ ಇದ್ದೆ. ಅಷ್ಟ್ರಲ್ಲಿ ಅವರು ನೋಡಮ್ಮ 20 ರೂಪಾಯಿ ಕಟ್ಟು, 20 ರೂಪಾಯಿ ಕಟ್ಟು ಅಂತ ಹೇಳ್ತಾ ಇದ್ರು.
ನಾನು 2 ಕಟ್ಟೇನು ಬೇಡ ಅಂಕಲ್, ಒಂದ್ ಕೊಡಿ ಅಂತ ಅಂದಿದ್ದಕ್ಕೆ, ಇಲ್ಲ 2 ತಗೊಳಮ್ಮ 30 ರೂಪಾಯಿ ಕೊಡ್ತೀನಿ ಅಂತ ಅಂದ್ರು. ಅದಕ್ಕೆ ಇರ್ಲಿ ಅಂತ ಅನ್ಬಿಟ್ಟು ನಾನು ಸೊಪ್ಪನ್ನ ಯೂಸ್ ಮಾಡ್ತಾ ಇರ್ತೀನಲ್ವಾ ಅಂದ್ಬಿಟ್ಟು 2 ಕಟ್ಟುನು ಕೂಡ ತಗೊಂಡೆ. ಇದೇ ನೀವ್ ಇಲ್ಲಿ ತಗೋತೀರಾ ಅಂತ ಅಂದ್ರೆ 30 ರೂಪಾಯಿ ಹೇಳ್ತಾರೆ. 30 ರೂಪಾಯಿ ಕಮ್ಮಿ ಅಂತ ಈಗ ಯಾವ್ದು ಸೊಪ್ಪು ಕೊಡ್ತಾ ಇಲ್ಲ. ನಾನು ಎರಡನ್ನೂ ಕೂಡ ಸೇರಿಸಿ 30 ರೂಪಾಯಿಗೆ ತಗೊಬಂದೆ. ಇದು ದಾಳಿಂಬೆ ಹಣ್ಣು. ನಾನ್ ತುಂಬಾ ದೊಡ್ಡದೇನು ತಗೊಳಕ್ ಹೋಗ್ಲಿಲ್ಲ, ಯಾಕಂದ್ರೆ ಡೈಲಿ ಒಂದೊಂದು ನನ್ ಮಗನ್ಗೆ ಬಾಕ್ಸ್ಗಾಗ್ಲಿ ನನ್ಗೊಂದು ಅವನ್ಗೊಂದು. ಈಗ ಒಂದು ದೊಡ್ಡದ್ ಕಟ್ ಮಾಡಿದ್ರು ಕೂಡ ಅವನ್ಗ್ ಸಾಕಾಗಲ್ಲ, ಇಲ್ಲಾಂದ್ರೆ ನನಗ್ ಸಾಕಾಗಲ್ಲ. ಹಾಗಾಗಿ ಚಿಕ್ಕ ಚಿಕ್ಕದೇ ಇರ್ಲಿ ಅಂತ ಅಂದ್ಬಿಟ್ಟು ಈ ಸೈಜ್ ಅಲ್ಲಿ 1 ಕೆಜಿ ತಗೊಬಂದೆ. ಇದು 100 ರೂಪಾಯಿ ಅಷ್ಟೇ ಕೆಜಿ, ಅಂದ್ರೆ ಸೈಜ್ ಮೇಲೆ ಡಿಪೆಂಡ್. 150ರವರೆಗೂ ಇತ್ತು. ನಾನ್ 100 ರೂಪಾಯಿ ತಗೊಂಡೆ. ಅಂಕಲ್ ಚೆನ್ನಾಗೈತಾ ಅಂದಿದ್ದಕ್ಕೆ ಅವರೇ ಓಪನ್ ಮಾಡಿ ತೋರ್ಸಿದ್ರು, ನೋಡಮ್ಮ ನಿನ್ಗೆ ಅಷ್ಟೊಂದ್ ಡೌಟ್ ಇದ್ರೆ ಅಂತ ಅನ್ಬಿಟ್ಟು. ನೋಡಿ ಎಷ್ಟ್ ಚೆನ್ನಾಗೈತೆ, ಕೆಂಪು ಅರಳರಳಾಗಿದೆ, ತುಂಬಾ ಚೆನ್ನಾಗಿದೆ ಇದು. ಇದು ಆಪಲ್. ಇದಂತೂ ಸ್ವಲ್ಪ ದಪ್ಪ ಸೈಜ್ ಅಂದೇ ತಗೊಬಂದೆ, ಯಾಕಂತ ಅಂದ್ರೆ ಒಂದ್ ಜ್ಯೂಸ್ಗೆ ಏನಾದ್ರು ಹಾಕೊಳ್ತೀವಿ ಅಂದ್ರೆ ಒಂದ್ ಬೇಕೇ ಬೇಕು. ಇದನ್ನ ಚಿಕ್ಕ ಚಿಕ್ಕದಾಗಿ ತಗೊಳ್ಳೋದ ಅಂತ ಟ್ರೈ ಮಾಡ್ದೆ, ಬಟ್ ಅದ್ ಸಿಗ್ಲಿಲ್ಲ. ಇದು ಕೂಡ 1 ಕೆಜಿ ಅಷ್ಟು ತಗೊಬಂದೆ ಅಷ್ಟೇ. ಏನೋ 1 ಕೆಜಿಗೆ 5 ಬಂದಿದೆ ಹಣ್ಣು. ನಾನೇ ಸ್ವಲ್ಪ ಜಾಸ್ತಿ ಬಂದಿದೆ ಅಂತ ಅನ್ಕೊಂಡೆ, 5 ಮಾತ್ರ ಬಂದಿದೆ. ಇದು ಕೂಡ 120 ರೂಪಾಯಿ ಕೆಜಿ ಅಷ್ಟೇ. ಇಲ್ಲೆಲ್ಲಾದ್ರೂ ಬೇರೆ ಕಡೆ ತಗೊಳ್ತೀವಿ ಅಂತ ಅಂದ್ರೆ ಇದೇ ಹಣ್ಣಿಗೆ ಒಂದು 160, 180 ಆದ್ರೂ ಈಸ್ಕೊಂಡಿರೋರು. ಅಲ್ಲೂ ಬೇರೆ ತರ ಎಲ್ಲ ಹಣ್ಣು ಇದ್ವು, ಅಂದ್ರೆ ಒಂದ್ ಸ್ವಲ್ಪ ಕಲರ್ ಚೇಂಜ್ ಇರೋದು, ಸ್ವಲ್ಪ ಸಣ್ಣ ಸೈಜು ಈ ತರ ಎಲ್ಲ ಇತ್ತು. ನಾನು 100 ರೂಪಾಯಿಂದ ಇತ್ತು, ನಾನು 120 ರೂಪಾಯಿಂದು ತಗೊಬಂದೆ. ಒಂದ್ ಸ್ವಲ್ಪ ಚೆನ್ನಾಗಿರೋದನ್ನೇ ತಗೊಬಂದೆ ಅಲ್ಲಿ. ಮತ್ತೆ ಕಿವಿ ಫ್ರೂಟು 5 ಬಂದಿದೆ. 5 ಹಣ್ಣಿಗೆ ಇದು ಕೇವಲ 100 ರೂಪಾಯಿ ಅಷ್ಟೇ. ಇದು ಆರೆಂಜು ಕೂಡ 1 ಕೆಜಿ ತಗೊಬಂದಿದ್ದೀನಿ. ಇದು ಕೂಡ ತುಂಬಾ ಅಂದ್ರೆ ತುಂಬಾ ಶೈನಿಂಗ್, ಮತ್ತೆ ಹಣ್ಣು ಕೂಡ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ, ತುಂಬಾ ಶೈನಿಂಗ್ ಇದೆ ಹಣ್ಣು. ಇದು 1 ಕೆಜಿ ಎಷ್ಟು ತಗೊಬಂದೆ, ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ಬೇರೆ ಕಡೆ ಒಂದು 60 ರೂಪಾಯಿ ಏನೋ ಮಾರ್ತಾ ಇದ್ರು, 60 ರೂಪಾಯಿಂದು ಇತ್ತು, 80 ರೂಪಾಯಿಂದು ಇತ್ತು. ಅಲ್ಲಿ ಕೇಳ್ದೆ ಹೋಗಿ, ನಾವೇ ಚೂಸ್ ಮಾಡ್ಕೋಬೋದಾ ಅಂತ. ಚೂಸ್ ಎಲ್ಲ ಮಾಡಕ್ ಬಿಡಲ್ಲ ಮೇಡಮ್, ಅದೇ ರೀತಿ ನಾವೇ ಕೊಡ್ತೀವಿ ಅಂತ ಹೇಳಿದ್ರು. ಹಾಗಾಗಿ ನಾನ್ ಬೇಡ ಅಂತ ಅಂದ್ಬಿಟ್ಟು ಚೆನ್ನಾಗಿರೋ ಹಣ್ಣನ್ನೇ ತಗೊಂಡ್ ಬಂದೆ. ಇದು 100 ರೂಪಾಯಿ ಕೆಜಿ. ಇಲ್ಲಿ ಎಲ್ಲಾ ಕಡೆ ತಗೊಳ್ತೀವಿ ಅಂದ್ರೆ 120 ರೂಪಾಯಿ. ಇನ್ನು ಸ್ವಲ್ಪ ಈ ತರ ಹಣ್ಣು ಬೇಕು ಅಂತ ಅಂದ್ರೆ ಇನ್ನೂ ಜಾಸ್ತಿನೇ ಆಗುತ್ತೆ. ನಾನು ಇದನ್ನ 100 ರೂಪಾಯಿ ತಗೊಂಡ್ ಬಂದೆ. ಇಲ್ಲೆಲ್ಲ ಹೇಳ್ಬೇಕು ಅಂದ್ರೆ 40-45 ರೂಪಾಯಿ ಇದೆ ಕೆಜಿ. ಅಲ್ಲಿ ಇಷ್ಟಕ್ಕೆಲ್ಲ 30 ರೂಪಾಯಿ ಕೊಟ್ಟು ತಗೊಬಂದೆ. ನಾ ಎಷ್ಟು ಅಂತ ಅಂದ್ರೆ 30 ರೂಪಾಯಿ ಕೊಟ್ಬಿಟ್ಟು ತಗೊಂಡೋಗು ಅಂತ ಅಂದ್ರೆ ಇದು 1 ಕೆಜಿಗಿಂತ ಸ್ವಲ್ಪ ಜಾಸ್ತಿನೇ ಇರ್ಬೋದು. ಆಲ್ರೆಡಿ ನಮ್ಮ ಮನೆಯವರು ನನ್ನ ಮಗ ಒಂದೊಂದು ತಿಂದಾಕಿದ್ದಾರೆ ಇದ್ರಲ್ಲಿ. 1 ಕೆಜಿ ಮೇಲೆ ಇದೆ, 30 ರೂಪಾಯಿ ಕೊಟ್ಟು ತಗೊಬಂದೆ.
ಇತ್ತು. ಈರುಳ್ಳಿನೂ ಅಷ್ಟೇ ಒಂದೊಂದು ಒಂದೊಂದು ರೇಟ್ ಇತ್ತು. 80 ರೂಪಾಯಿ ಕೆಜಿನೂ ಇತ್ತು, ಮತ್ತೆ 100 ರೂಪಾಯಿನೂ ಇತ್ತು. ಒಂದ್ ಸ್ವಲ್ಪ ದಪ್ಪಕ್ಕೆ ಇರೋ ಅಂತದೆಲ್ಲ 100 ರೂಪಾಯಿ. ನಾನು ದಪ್ಪ ಏನೋ ಬೇಡ ಅಂತ ಅಂದ್ಬಿಟ್ಟು ಮೀಡಿಯಂ ಸೈಜ್ ತಗೊಬಂದೆ. ಚೆನ್ನಾಗಿದೆ ಈರುಳ್ಳಿ. ಇದು 80 ರೂಪಾಯಿ ಅಷ್ಟೇ. 2 ಕೆಜಿ ಇದೆ, 2 ಕೆಜಿ 80 ರೂಪಾಯಿ. ಬೆಳ್ಳುಳ್ಳಿ ಮಾತ್ರ ತುಂಬಾ ಅಂದ್ರೆ ತುಂಬಾ ಚೆನ್ನಾಗೈತೆ. ಅದು ಸಿಪ್ಪೆ ಬುಡ್ಸಕ್ಕಾದ್ರೂ ಸರಿ ಎಷ್ಟು ನೀಟಾಗಿದೆ ನೋಡಿ, ತುಂಬಾ ನೀಟಾಗಿದೆ ಬೆಳ್ಳುಳ್ಳಿ ಮಾತ್ರ. ನಾವು ನಾಟಿ ಬೆಳ್ಳುಳ್ಳಿ ಅಂತ ಯೂಸ್ ಮಾಡ್ತೀವಲ್ಲ ಅದೇ ತರ ಕಾಣಿಸುತ್ತೆ, ಬಟ್ ದಪ್ಪ ಇದೆ ಇದು ಬೆಳ್ಳುಳ್ಳಿ. ಆ ಪಾರಂ ಬೆಳ್ಳುಳ್ಳಿ ಎಲ್ಲ ಒಂದು ಸ್ಲೈಸ್ ಎಲ್ಲ ಓಪನ್ ಆಗಿರೋ ತರ ಇರುತ್ತೆ. ಇದು ಓಪನ್ ಆಗಿರೋ ತರ ಇಲ್ಲ. ನಾವ್ ಇದೊಂದ್ ಸ್ವಲ್ಪ ಜಜ್ಜಿದ್ರೆ ಸಾಕು, ಅದು ಸಿಪ್ಪೆ ಬಿಡ್ಸೋದಕ್ಕೆ ತುಂಬಾ ಕಷ್ಟ ಅಂತ ಅನ್ಸಲ್ಲ. ತುಂಬಾ ಚೆನ್ನಾಗಿದೆ. ಹಾಗಾಗಿ ಇದನ್ನ ತಗೊಂಡ್ ಬಂದೆ. ಇದನ್ನ ನಾನು ಅರ್ಧ ಕೆಜಿ ತಗೊಬಂದೆ. ಅರ್ಧ ಕೆಜಿಗೆ 200 ರೂಪಾಯಿ ಇದು ಬೆಳ್ಳುಳ್ಳಿ. ಕೆಜಿ 400 ರೂಪಾಯಿ. ನಾನಿಲ್ಲಿ ನಮ್ಮ ಹತ್ರದ ಶಾಪಲ್ಲಿ ಹೋಗಿ ಕೇಳಿದಾಗ ಇದೇ ತರ ಬೆಳ್ಳುಳ್ಳಿ ಬೇಕು ಅಂತ ಹುಡಿಕೊಂಡ್ ತಗೊಬಂದಿರೋದು. ಯಾಕಂದ್ರೆ ನಾನಿಲ್ಲಿ ಒಂದ್ ಕಾಲ್ ಕೆಜಿ ಬೆಳ್ಳುಳ್ಳಿ ತಗೊಬಂದಿದ್ದೆ, 125 ರೂಪಾಯಿ ಕೊಟ್ಟಿದ್ದೆ. ನಾನು ಅದಕ್ಕೂ ಇದಕ್ಕೂ ಸ್ವಲ್ಪ ಚೆನ್ನಾಗೈತೆ ಅಲ್ವಾ, ಸೇಮ್ ಅದೇ ತರ ಇದೆ, ಬಟ್ 25 ರೂಪಾಯಿ 25 ರೂಪಾಯಿ ಅಂದ್ರೆ ನಾನು ಇಲ್ಲಿ ಕಾಲ್ ಕೆಜಿ ತಗೊಂಡಿದ್ದಕ್ಕೆ 25 ರೂಪಾಯಿ ಜಾಸ್ತಿ. ನಾನು ಇಲ್ಲಿ ಅರ್ಧ ಕೆಜಿ ತಗೊಬಂದಿದ್ದೀನಿ 200 ರೂಪಾಯಿ. ಇಲ್ಲಿ ತಗೊಂಡಿದ್ರೆ 250 ಆಗೋದು. 50 ರೂಪಾಯಿ ಇದ್ರಲ್ಲೂ ಕೂಡ ಸೇವ್ ಮಾಡ್ದಂಗಾಯ್ತು ನನಗೆ. ನಾನು ಇದು ಎರಡೇ ಎರಡು ಬಾಳೆಕಾಯಿ ತಗೊಬಂದೆ. ಇಲ್ಲೆಲ್ಲಾದ್ರೂ ಕೇಳಿದ್ರೆ ಜಾಸ್ತಿನೇ ಹೇಳ್ತಾರೆ. ನಾನು ಇದನ್ನ ಕೇವಲ 20 ರೂಪಾಯಿ ತಗೊಬಂದೆ. ಒಂದೊಂದು 10-10 ರೂಪಾಯಿ ಹಿಂಗೆ. ಅವ್ರು 30 ರೂಪಾಯಿ ಕೊಡಿ ಅಂತ ಹೇಳ್ತಾ ಇದ್ರು. ನಾನು 20 ರೂಪಾಯಿ ಕೊಡ್ತೀನಿ ಅಂತ ಅಂದ್ಬಿಟ್ಟು ಕೇಳ್ದೆ. ಅವ್ರು ಕೊಡಲ್ಲ ಅಂದ್ರೆ ನಾವು ಹೋಗ್ತಾ ಇದ್ದೆ. ಆಯ್ತು ತಗೊಳಮ್ಮ ಅಂದ್ಬಿಟ್ಟು 20 ರೂಪಾಯಿಗೆ ಎರಡನ್ನ ಕೊಟ್ರು. ಕೋಸ್ ನೋಡಿ ಚಿಕ್ಕ ಚಿಕ್ಕದಾಗಿ ಎಷ್ಟ್ ಚೆನ್ನಾಗೈತೆ, ಕ್ಯೂಟ್ ಆಗೈತೆ, ಮತ್ತೆ ಫ್ರೆಶ್ ಆಗು ಕೂಡ ಇದೆ. ಇದು ಕೇವಲ 20 ರೂಪಾಯಿ, ಒಂದು 5 ರೂಪಾಯಿ ಬಿದ್ದಂಗಾಯ್ತು. ಇಲ್ಲೇನಾದ್ರು ತಗೊಳ್ತೀನಿ ಅಂದ್ರೆ ತೂಕದ ಲೆಕ್ಕ ಕೇಳ್ತಾರೆ, ಅದು ಕೂಡ ಜಾಸ್ತಿನೇ ಹೇಳ್ತಾರೆ. ನಾನು ಒಂದೊಂದು 5-5 ರೂಪಾಯಿ ಹಂಗೆ ಗುಡ್ಡೆ ಲೆಕ್ಕದಲ್ಲಿ ತಗೊಂಡ್ಬಂದಿದ್ದೀನಿ. 20 ರೂಪಾಯಿ ಓನ್ಲಿ ಇಷ್ಟು. ಬೆಟ್ಟದ ನಲ್ಲಿಕಾಯಿ ಎಷ್ಟು ಫ್ರೆಶ್ ಆಗಿತ್ತು ಅಂದ್ರೆ ತುಂಬಾ ಫ್ರೆಶ್ ಆಗಿತ್ತು. ಇದನ್ನ ಓನ್ಲಿ 60 ರೂಪಾಯಿ ತಗೊಂಡಿದ್ದೀನಿ ನಾನು. ಅವ್ರು 80 ರೂಪಾಯಿ ಹೇಳಿದ್ರು. ನಾನು ಒಂದ್ 60 ರೂಪಾಯಿ ಕೊಡಿ ಅಂತ ಅಂದೆ, ಅವ್ರು ಕೊಡ್ತಿರ್ಲಿಲ್ಲ. ನಂದು ಸ್ವಲ್ಪ ಬಾರ್ಗಿನ್ ಮಾಡೋ ಬುದ್ಧಿ ಜಾಸ್ತಿ. ನಾನು ಈ ಕಡೆಯಿಂದ ಹೋದೆ, ಬೇಡ ಅನ್ಬಿಟ್ಟು ಹೋದೆ. ಮತ್ತೆ ಆ ಕಡೆಯಿಂದ ನನ್ನನ್ನ ನೋಡ್ಬಿಟ್ಟು ಆಯ್ತು ತಗೊಳ್ಳಿ ಅಂತ ಕೊಟ್ರು. 60 ರೂಪಾಯಿ ತಗೊಬಂದಿದ್ದೀನಿ. ಮತ್ತೆ ಅದ್ರ ಜೊತೆಗೆ ಅಲ್ಲಿ ಹೂಕೋಸ್ ತಗೊಂಡಿದ್ದು, ಅಲ್ಲಿ ಎಲೆಕೋಸ್ ತಗೊಂಡಿದ್ದು ಅಲ್ಲೇನೆ. ತಗೊಂಡ್ನಲ್ಲ ಅಂತ ಅನ್ಬಿಟ್ಟು ಇದು ಮತ್ತೆ ಸೌತೆಕಾಯಿ ಎಲ್ಲ ಒಂದೇ ಹತ್ರ ತಗೊಂಡೆ. ಹಾಗಾಗಿ ಇದನ್ನ 60 ರೂಪಾಯಿ ಕೊಟ್ರು. ಡ್ರಾಗನ್ ಫ್ರೂಟ್ ಇಲ್ಲಿ ನೋಡಿ ಎಷ್ಟು ಫ್ರೆಶ್ ಆಗಿದೆ. ಇದನ್ನ 100 ರೂಪಾಯಿಗೆ 3 ಕೊಟ್ರು. ಇದನ್ನ ಟೊಮೊಟೊ ಹಣ್ಣೊಂದನ್ನ ತಗೊಬರ್ಲಿಲ್ಲ. ಕರ್ಬೇವಿನ ಸೊಪ್ಪು, ಟೊಮೊಟೊ ಹಣ್ಣು, ಹಸಿಮೆಣಸಿನ್ಕಾಯಿ, ಶುಂಠಿ, ಮತ್ತೆ ಸ್ವಲ್ಪ ಐಟಮ್ಸ್ಗಳು ಇದ್ವು. ಯಾವ್ದು ಇಲ್ವೋ ಅದನ್ನ ಸ್ವಲ್ಪ ಜಾಸ್ತಿ ತಗೊಬಂದೆ. ನಮ್ಮನೆಯವರು ತುಂಬಾ ಜಾಸ್ತಿ ದಿನ ಇಟ್ಕೊಳ್ಳೋ ತರ ತಗೊಬರ್ಬೇಡ ಕಣೆ, ಬೇಕಾದ್ರೆ ನೀನು ಹೋದ್ರಾಯ್ತು ಅಂತ ಅಂದ್ರು. ಹಾಗಾಗಿ ನಾನು ಒಂದ್ ವಾರದ ಮಟ್ಟಿಗೆ ಇಷ್ಟು ತಗೊಬಂದಿದ್ದೀನಿ. ಒಂದ್ ವಾರಕ್ಕೆ ಎಷ್ಟು ನಾನು ಯೂಸ್ ಮಾಡ್ತೀನಿ ಅಂತ ಫಸ್ಟ್ ಅಬ್ಸರ್ವ್ ಮಾಡ್ತೀನಿ. ನೆಕ್ಸ್ಟ್ ಟೈಮು ಇದನ್ನ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟನ್ನೇ ತಗೊಬರ್ತೀನಿ. ಇದು ಜಾಸ್ತಿ ಆಗೈತಾ ಕಮ್ಮಿ ಆಗೈತಾ ಅಂತ ನನ್ಗೆ ಇನ್ನೂ ಗೊತ್ತಿಲ್ಲ. ನಾನ್ ತರಕಾರಿ ಎಲ್ಲ ಇದ್ರೆ ಟಕಟಕ ಅಂತ ಬೇಗ ಖಾಲಿ ಮಾಡ್ಬಿಡ್ತೀನಿ. ಇಲ್ಲ ಅಂತ ಅಂದ್ರೆ ತಂದು ಮಾಡ್ತೀನಿ, ಇಲ್ಲಾಂದ್ರೆ ಮನೇಲಿ ಇರೋ ಅಂತದನ್ನ ಅಡ್ಜಸ್ಟ್ ಮಾಡಿ ಮಾಡ್ತೀನಿ. ಹಾಗಾಗಿ ನನ್ಗೆ ತರಕಾರಿ ಅನ್ನೋದು ಇಂಪಾರ್ಟೆಂಟ್. ತರಕಾರಿ ಮನೇಲಿ ಅಡ್ಗೆ ಮಾಡೋದಕ್ಕೆ ಏನಾದ್ರೂ ಐಟಮ್ಸ್ಗಳು ಜಾಸ್ತಿ ಇದ್ರೆ ನಾವು ಏನಾದ್ರೂ ಮಾಡೋದಕ್ಕೆ ಮೈಂಡ್ಗೆ ಯೋಚನೆ ಬರುತ್ತೆ. ಇಲ್ಲ ಅಂತ ಅಂದ್ರೆ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾನೆ ಕೂತಿರ್ತೀವಿ. ಹಾಗಾಗಿ ಅಡ್ಗೆ ಮನೆಗೆ ಏನೇನ್ ಬೇಕೋ ಅದೆಲ್ಲ ಇದ್ರೆ ನಾವು ಯಾವ ಐಟಮ್ ಬೇಕಾದ್ರೂ ಟಕ ಟಕ್ ಅಂತ ನೆನ್ಕೊಂಡು ಮಾಡ್ತಾ ಇರ್ಬೋದು. ಅಕಸ್ಮಾತ್ ಏನಾದ್ರೂ ನಮ್ಗೆ ಏನೋ ಒಂದು ವೆಜಿಟೇಬಲ್ ಪಲಾವ್ ಮಾಡ್ಬೇಕು ಅಂದ್ರೆ ಆ ತರಕಾರಿನೇ ಇಲ್ಲ ಅಂತ ಅಂದ್ರೆ ವೆಜಿಟೇಬಲ್ ಪಲಾವ್ ಮಾಡಕ್ಕಾಗಲ್ಲ. ಆ ಟೈಮಲ್ಲಿ ಇನ್ನೇನಾದ್ರೂ ಯೋಚನೆ ಮಾಡೋ ರೀತಿ ಮೈಂಡ್ ಥಿಂಕ್ ಮಾಡ್ತಾ ಇರುತ್ತೆ. ಅದ್ರ ಬದಲು ಎಲ್ಲ ಇದ್ದಾಗ ನಾವ್ ಏನಾದ್ರೂ ಅಡ್ಗೆ ಮಾಡ್ಬೋದು. ಹಾಗಾಗಿ ನನ್ಗೆ ಅಡ್ಗೆ ಮನೆಯಲ್ಲಿ ಎಲ್ಲಾ ತರಕಾರಿ ಇದ್ರೆ ಖುಷಿ, ಏನಾದ್ರೂ ಮಾಡ್ತೀನಿ. ನಮ್ಮ ಮನೆಯವ್ರು ಏನ್ ಕೇಳಿದ್ರು ಮಾಡೋದಕ್ ನಾನ್ ರೆಡಿ. ಬಟ್ ಅಡ್ಗೆ ಮನೇಲಿ ತರಕಾರಿ ರೇಷನ್ ಎಲ್ಲ ಇರ್ಬೇಕು. ಏನೇ ಆದ್ರೂ ಕೂಡ ಅಡ್ಗೆ ಮನೆಯಲ್ಲಿ ತರಕಾರಿ ರೇಷನ್ ತರೋದು ನಾನೇನೆ, ಆದ್ರೂ ಕೂಡ ದುಡ್ಡು ಕೊಡೋದು ನಮ್ಮ ಮನೆಯವರು. ಹಾಗಾಗಿ ಅವ್ರನ್ನ ಫಸ್ಟ್ ಕೇಳ್ಕೊಳ್ತೀನಿ ಇದೆಲ್ಲ ಬೇಕು ಅಂತ. ಅವ್ರು ಒಂದೇ ಸಲ ಯಾವಾಗ್ಲೂ ತಗೋಬಾ ಅಂತ ಹೇಳ್ತಾರೆ. ಕೆಲವೊಂದ್ಸಲ ನನ್ ಮಗುನ್ ಕರ್ಕೊಂಡು ಬಂದು ನಾನು ತರಕಾರಿನ ತಗೊಂಡ್ ಬರೋಷ್ಟ್ರಲ್ಲಿ ತುಂಬಾ ಲೇಟ್ ಆಗೋಗುತ್ತೆ. ಒಂದೊಂದ್ಸಲ ಇಲ್ಲಿ ರೇಟು ಕೂಡ ಜಾಸ್ತಿ ಇರುತ್ತೆ, ಫ್ರೆಶ್ ಆಗು ಇರಲ್ಲ, ಬಟ್ ನಮ್ಗೆ ಬೇರೆ ಆಪ್ಷನ್ ಇರಲ್ಲ, ತಗೊಂಡ್ ಬರ್ಲೇಬೇಕಾಗುತ್ತೆ ಅಂತ ಸಿಚುಯೇಷನ್ ಕೂಡ ಬಂದ್ಬಿಡುತ್ತೆ. ಈಗ ನಾನು ಇವತ್ತೇ ಮೊದಲನೇ ಸಲ ನಾನು ಮಾರ್ಕೆಟ್ಗೆ ಹೋಗಿ ಇಷ್ಟ ಎಲ್ಲ ಐಟಮ್ ತಗೊಬಂದಿರೋದು. ಅದು ನಮ್ಮ ಮನೆಯವರು ಹೋಗು ಒಂದ್ಸಲ ತಗೊಂಡ್ ಬಾ ಅಂತ ಹೇಳಿದ್ದಕ್ಕೆ ಇವತ್ತು ನಮ್ಮ ಮನೆಯವರೇ ಕರ್ಕೊಂಡ್ ಹೋಗಿದ್ರು. ಬಾ ನಿನ್ ಗೊತ್ತಾಗಲ್ಲ ಅಂತ ಅಂದ್ರೆ ಮುಂಚೆ ಎಲ್ಲ ಹೋಗ್ತಿದ್ದೆ, ಬೆಳಗಿನ ಜಾವ ಯಾವತ್ತೂ ಹೋಗಿಲ್ಲ. ಹಾಗಾಗಿ ಅವರು ನನ್ನನ್ನು ಇವತ್ತು ಕರ್ಕೊಂಡೋಗಿ ಬಾ, ನಾನೇ ಕರ್ಕೊಂಡೋಗಿ ಎಲ್ಲಿ ವೆಹಿಕಲ್ ನಿಲ್ಲಿಸ್ಬೇಕು, ನೆಕ್ಸ್ಟ್ ನೀನ್ ಒಬ್ಳೆ ಬಂದ್ರೆ ಅಂತ ಎಲ್ಲ ತೋರಿಸ್ಕೊಟ್ರು. ಮತ್ತೆ ನಾನು ಬೇಗ ಹೋಗಿ ಬೇಗ ಬರೋದಕ್ಕೆ ಈಸಿ ಆಯ್ತು. ಬಟ್ ಭಯ ಅನ್ನೋದು ಇರ್ಲಿಲ್ಲ, ನಮ್ಮ ಮನೆಯವ್ರು ಇದ್ರಲ್ಲ. ನೀವು ಕೂಡ ಅಷ್ಟೇ ಆದಷ್ಟು ಮಾರ್ಕೆಟ್ಗೆ ಹೋಗಿ ಪರ್ಚೇಸ್ ಮಾಡಿ. ಇದೇನು ಅಂತ ಅಂದ್ರೆ ಈ ಅಕ್ಕಪಕ್ಕದಲ್ಲಿ ಅಂಗಡಿಲಿ ಇರ್ತಾರಲ್ಲ, ಪಾಪ ಅವ್ರದ್ದು ತಪ್ಪು ಅಂತ ಹೇಳಕ್ ಆಗಲ್ಲ. ಅವರು ಕೂಡ ರೆಂಟು ಮತ್ತೆ ಯಾರನ್ನಾದ್ರೂ ಕೆಲ್ಸಕ್ಕೆ ಇಟ್ಕೊಂಡಿರ್ತೀನಿ ಅಂತ ಅಂದ್ರೆ ಅವ್ರಿಗೆಲ್ಲ ಅಮೌಂಟ್ ನ ಅವ್ರು ಕೊಡ್ಬೇಕಾಗುತ್ತೆ ಸ್ಯಾಲ್ರಿ ಮುಖಾಂತರ. ಹಾಗಾಗಿ ಅವರು ಮಾರ್ಕೆಟ್ ಇಂದ ತರುವಂತ ಯಾವ್ದೇ ಐಟಮ್ಸ್ ಗಳಿಗೂ ಸ್ವಲ್ಪ ಅವರು ಅಮೌಂಟ್ ನ ಹೆಚ್ಚಿಸ್ಕೊಂಡೇ ನಮ್ಗೆ ಕೊಡ್ಬೇಕಾಗುತ್ತೆ, ಕೆಜಿ ಗಟ್ಲೆ ಆಗಿರ್ಲಿ ಪೀಸ್ ಗಟ್ಲೆ ಆಗಿರ್ಲಿ. ಹಾಗಾಗಿ ಅವ್ರದ್ದು ಕೂಡ ತಪ್ಪು ಅಂತ ನಾನು ಹೇಳಕ್ ಆಗಲ್ಲ. ಬಟ್ ನಮ್ಗೆ ಏನ್ ಸೇಫ್ಟಿ ಅನ್ಸುತ್ತೋ, ನಮ್ಗೆ ಯಾವ್ದು ಖರ್ಚು ಕಮ್ಮಿ ಅನ್ಸುತ್ತೆ ಹೋಲಿಕೆ ಮಾಡಿ ತಗೊಳೋದ್ರಿಂದ ಇದ್ರಲ್ಲೂ ಕೂಡ ಅಮೌಂಟ್ ಸೇವ್ ಮಾಡ್ಕೋಬಹುದು. ನೋಡಿದ್ರಲ್ಲ ಯಾವ ರೀತಿ ನಾನು ತರಕಾರಿನ ತಗೊಂಡ್ ಬಂದಿದ್ದೀನಿ, ಯಾವ್ದ್ಯಾವ್ದು ಎಷ್ಟೆಷ್ಟ್ ಬೆಲೆ. ನಾವು ನಮ್ಮನೆ ಹತ್ರ ಶಾಪಲ್ಲಿ ತಗೊಳೋದಕ್ಕೂನು ಮತ್ತೆ ಮಂಡಿಗೆ ಹೋಗಿ ತಗೊಳೋದಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅಂತ ನೀವು ನನ್ನ ವಿಡಿಯೋ ನೋಡಿದ್ರೆ ಗೊತ್ತಾಗಿರುತ್ತೆ. ಹಾಗಾಗಿ ನಾವು ಎಷ್ಟು ಸಾಧ್ಯನೋ ಅಷ್ಟು ಗಂಡಂಗೆ ಹೆಲ್ಪ್ ಮಾಡೋದ, ನಾವು ಗಂಡಂಗೆ ಹೆಲ್ಪ್ ಮಾಡೋದ್ರಿಂದ ಅವರು ಕೂಡ ಸ್ವಲ್ಪ ಅಮೌಂಟ್ ಸೇವ್ ಮಾಡ್ದಂಗ್ ಆಗುತ್ತೆ. ನಮ್ ಕಡೆಯಿಂದ ಎಷ್ಟು ಸಪೋರ್ಟ್ ಆಗುತ್ತೋ, ಎಲ್ಲೆಲ್ಲಿ ಯಾವ್ಯಾವ ರೀತಿ ಹಣನ ಉಳಿತಾಯ ಮಾಡ್ಬೋದು ಆ ರೀತಿ ಎಲ್ಲ ಹಣನ ಉಳಿತಾಯ ಮಾಡಿ ಅವ್ರಿಗೆ ಕೊಡೋದಾ ಇಲ್ಲ ಅಂತ ಅಂದ್ರೆ ನಾನು ಕಳೆದ ವಿಡಿಯೋದಲ್ಲಿ ಸ್ವಲ್ಪ ಸ್ವಲ್ಪನೇ ಅಮೌಂಟ್ ನ ಸೇವ್ ಮಾಡಿ ಒಂದು ಬಲ್ಕ್ ಅಮೌಂಟ್ ಯಾವ ರೀತಿ ಪಡ್ಕೊಳ್ಳೋದು ಅಂತಾನು ನಿಮ್ಗೆ ತಿಳಿಸ್ಕೊಟ್ಟಿದೀನಿ. ಯಾವ ರೀತಿ ಸಾಧ್ಯನೋ ಆ ರೀತಿ ಒಟ್ನಲ್ಲಿ ಒಳ್ಳೇದಾಗ್ಬೇಕು. ಆ ರೀತಿ ನೀವು ಮನೇನ ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಎಲ್ರಿಗೂ ಕೂಡ ಒಳ್ಳೇದಾಗುತ್ತೆ. ನಿಮ್ ಫ್ಯಾಮಿಲಿಗಾಗಿರ್ಬೋದು, ನಿಮ್ಗಾಗಿರ್ಬೋದು, ಮತ್ತೆ ನಿಮ್ ಗಂಡಂಗಾಗಿರ್ಬೋದು. ನೀವ್ ಈ ತರ ಎಲ್ಲ ಮಾಡೋದ್ರಿಂದ ಅವ್ರಿಗೂ ನಿಮ್ ಮೇಲೆ ನಂಬಿಕೆ ಬರುತ್ತೆ, ಪ್ರೀತಿ ಅನ್ನೋದು ಜಾಸ್ತಿ ಆಗುತ್ತೆ, ಗಂಡ ಹೆಂಡತಿ ಮಧ್ಯೆ ಬಾಂಡಿಂಗ್ ಅನ್ನೋದು ಸ್ವಲ್ಪ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ತಾ, ಯಾರೆಲ್ಲ ನನ್ನ ಈ ವಿಡಿಯೋನ ನೋಡಿ ತುಂಬಾ ಇಷ್ಟಪಟ್ಟಿದ್ದೀರೋ ಅವರು ಲೈಕ್ ಮಾಡಿ, ಶೇರ್ ಮಾಡಿ. ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನ್ ಅಲ್ಲಿ ನೀವೆಲ್ಲ ಯಾವ ರೀತಿ ಶಾಪಿಂಗ್ ಮಾಡ್ತೀರಾ, ವೆಜಿಟೇಬಲ್ಸ್ ಆಗಿರ್ಬೋದು, ಫ್ಲವರ್ ಆಗಿರ್ಬೋದು, ಮತ್ತೆ ಫ್ರೂಟ್ಸ್ ಆಗಿರ್ಬೋದು, ಅದನ್ನ ಖಂಡಿತವಾಗ್ಲೂ ಮೆನ್ಷನ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋದ ಜೊತೆಗೆ ನಾನ್ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.